ದಯವಿಟ್ಟು ಸಬ್ಸ್ಕ್ರೈಬ್ ಇನ್ಕ್ರೀ ಇನ್ಕ್ರೀಸ್ ಮಾಡಿ, ನಮ್ಮ ಚಾನಲ್ ಲಿಂಕ್, ವಿಡಿಯೋ ಲಿಂಕ್ ಈ ರೀತಿ ಶೇರ್ ಮಾಡಿ. ವೀಕ್ಷಕರೇ, ಈಗ ನೋಡ್ತಾ ಇರೋದು ಆರ್ ಆರ್ ನಗರದ ಕೃಷ್ಣ ಗಾರ್ಡನ್ ರಸ್ತೆಯಲ್ಲಿ ಸಣ್ಣದಾದಂಥ ಆಕ್ಸಿಡೆಂಟ್ ಅಂತ ಮಿನಿ ಅಪಘಾತ ತಗುಲಿರೋದದ್ದು. ಈ ತಗುಲಿದ್ದಕ್ಕೆ ಎಷ್ಟು ಹೊತ್ತು ನಿಂತ್ಕೊಂಡು ರೋಡ್ ಜಾಮ್ ಮಾಡಿಕೊಂಡು ಈ ಥರ ಎಲ್ಲ ತೊಂದ್ ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಕೊಟ್ಕೊಂಡು ನೀವು ನೋಡ್ತಾ ಇದ್ದೀರಾ. ರೋಡು ಜಾಮು ಈ ಕಡೆಗೆ ಬರೀ ಸಣ್ಣದಾದ ತಗುಲೋದಕ್ಕೋಸ್ಕರವಾಗಿ ಕಾರು ಸ್ಕೂಟ್ರ್ ತಗೊಳ್ತು ಅಂತ ಅಂದರೆ ಒಂದೇ ಒಂದು ವಿಚಾರಕ್ಕಾಗಿ ಈ ಥರ ಸಣ್ಣ ಅಪಘಾತಕ್ಕಾಗಿ ಒಂದು ನೆಪ ಒಡ್ಡಿ ಈಗ ಅದೇನೋ ಇಲ್ಲ, ಏನೋ ಆಗಿಲ್ಲ, ಯಾರಿಗೂ ಏನೂ ಆಗಿಲ್ಲ ಅಂತ ಸಂತೋಷ ಪಡೋದು ಬಿಟ್ಟು ಮುಂದೆ ಹೋಗೋದು ಬಿಟ್ಟು ವಾದ ವಿವಾದಗಳು ಮಾಡ್ಕೊಂಡು ಜಗಳ ಮಾಡಿಕೊಂಡು ಗಂಟೆಗಟ್ಟಲೆ ನಿಂತ್ಕೊಂಡು ಈ ರೀತಿ ಈ ಮಾಡ್ತಾರೆ. ಇದು ಕೆಂಗೇರಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಇದು ಈ ಥರ ಒಂದು ಆಕ್ಸಿಡೆಂಟ್ಗಳಾದಾಗ ಈ ಥರ ಒಂದು ಈ ರೋಡ್ ಬದಿ ನಿಂತ್ಕೊಂಡು ಜನಗಳು ಗುಂಪು ಕಟ್ಕೊಂಡು ಗಲಾಟೆ ಮಾಡಿದಾಗ ಜನಗಳಿಗೆ ತೊಂದರೆ ಆಗುತ್ತೆ ಅಲ್ವಾ? ಅದನ್ನು ತಿಳ್ಕೊಳ್ಳೋದೇ ಇಲ್ಲ. ಯಾವಾಗ ತಿಳ್ಕೊತಾರೆ ಈ ಜನಗಳು? ಇದುವರೆಗೂ ಯಾವಾಗಲೂ ತಿಳ್ಕೊಳ್ಳೋದಿಲ್ಲ, ಏನಿಲ್ಲ. ನೋಡಿ, ಎಷ್ಟು ಮಟ್ಟಿಗೆ ಕೈ ಕೈ ಮಿಲಾಯಿಸುವಂಥ ಮಟ್ಟಿಗೆ ಬಂತು ಬಂದೋಯ್ತು. ಈ ಆರ್ ಆರ್ ನಗರದ ಬಳಿ ಇರುವ Krishna garden road J S S ಹತ್ರ ಬರ್ತದೆ ಇದು. ಇದು ಈ ಥರ ನಡೆದಿದೆ ಇಲ್ಲಿ.